ತೊಳಿ ತೊಳಿ, ಮೈ ಚೆನ್ನಾಗಿ ತೊಳಿ ನೀನು. ಇಂಥ ವಿಡಿಯೋ ಸಿಗೋದು ಅಪರೂಪ. ಓ ಅಡರ್ ಚೆನ್ನಾಗೈತೆ.
ವಿಡಿಯೋ ಮಾಡಿ ಎದಕ್ಕೆ ಹಾಕ್ತೀರಿ?
ಯೂಟ್ಯೂಬ್ ಚಾನಲ್ಗೆ. ಏ ನೀನು ನೋಡಂಗಿಲ್ಲ ಬಿಡಪ್ಪ. ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದಾಗೆ ನಾನು ವರ್ಷದ ನೀವು ನೋಡ್ತಾ ಇದ್ರೆ aru Arfa pet vlog YouTube channel. ಇಲ್ಲಿ ಎಮ್ಮೆಗಳ ಪೇಟೆ ರಾಣೆಬೆನ್ನೂರು, ಹಾವೇರಿ ಜಿಲ್ಲೆ. ನಿಮಗೆ ವಿಡಿಯೋ ಅಪ್ಡೇಟ್ ಮಾಡ್ತಾ ಇದ್ನಲ್ಲ, ನೋಡಿ ತೋರಿಸ್ತಾ ಇದ್ದೀನಿ. ಹಾಗೆ ಎಮ್ಮೆಗಳು ಯಾವ ರೇಟ್ ಇದ್ದಾವೆ ಅಂತಲೂ ನಿಮಗೆ ಹೇಳ್ತೀನಿ. ಭಾನುವಾರದ ಸಂಜೆ ಮುಂಜಾನೆದು ಮಳೆ ಬಂದು ನಿಂತಿದೆ, ಫುಲ್ ಕೆಸರಾದರೂ ಕೂಡ ಜನ ಎಮ್ಮೆ ಖರೀದಿಯಲ್ಲಿ ಜೋರಾಗಿದ್ದಾರೆ. ನೋಡೋಣ ಬನ್ನಿ, ಏನು ರೇಟ್ ಆಗ್ಬೋದು ಇವತ್ತಿಂದ ಅಪ್ಡೇಟ್ ಮಾಡೋಣ. ಎಷ್ಟನೇ ಸೂಲಿಂದು ಏನಿದು?
ಎರಡುವರೆಗೆ.
ಒಂದನೇ ಸೂಲಿಂದು. ಅಬ್ಬಾಬ, ಎರಡನೇ ಸೂಲಿಂದ.
ಎರಡನೇ ಸುಲಿಂದ.
ಹಲ್ಲು ಏನು ಮಾಡೈತಿ?
ಆರಲ್ಲ.
ಆರಲ್ಲ ಐತಿ.
ಹಾಂ.
ರೇಟ್ ಏನು ಹೇಳಕತ್ತೀರಿ?
1.50.
1.50 ಜೋಡಿ.
ಇಲ್ಲ, ಒಂದ.
ಒಂದ ಲಾಸ್ಟ್ ಫೈನಲ್ ಏನು ಬರ್ಬೋದು? 1.41 ಕೊಡ್ಬೋದು. ಫೋನ್ ನಂಬರ್ ಹೇಳಿ ಬೇಗ, ಆ ಕಡೆ ಹೋಗ್ತೀನಿ. 96067855 7 96067855 74. ಹಿಂಗೈತಿ ಬ್ರೀಡು. ಆ ಕಡೆದು ಇದೆ. ವ್ಯಾಪಾರ ಆಗಿರೋ ಎಮ್ಮೆಗಳು ಇವೆಲ್ಲ ಸೋಲ್ಡ್ ಔಟ್ ಆಗಿ ಕಟ್ಟಿದ್ದಾರೆ. ಜವಾರಿ ಎಮ್ಮೆ ಸೇಲ್ ಆಯ್ತೇನಣ್ಣ? ವ್ಯಾಪಾರ ನಡೀತಾ ಐತಿ.
45 ಹೇಳ್ತಾರೆ.
45 ಹೆಣ್ಗಾರ ಅಲ್ಲ?
ಹ್ಞೂ ಸರ್,
ಒಂದು 3 ಲೀಟ್ರ್ ಹಾಲು ಸಿಗುತ್ತಾ ಒಂದು ಸರಿಗೆ? ಸಿಗುತ್ತೆ. ಹೆಣ್ಗಾರ ಅಂತ ಹೇಳ್ತಿದ್ದಾರೆ. ಎಷ್ಟು ಸೂಲಿಂದ ಇದು?
ಇದು ಮೂರನೇ ಸೋಲಿಂದ.
ಮೂರು ಹಲ್ಲು?
ಅಲ್ಲ, ಈಗ ಎಂಟಲ್ಲ ಐತಿ.
ಎಂಟಲ್ಲ, ಕಡೆ 8 ಹಲ್ಲಲ್ಲಿ ಇದೆ. ಫೈನಲ್ ರೇಟ್ ಏನಾಗ್ಬೋದು?
ಫೈನಲ್ ರೇಟ್ 41 ಬಂದರೆ ಕೊಡ್ತೇವೆ.
41.
99 01 72 48 55.
99 01 72 48 55. ಯಾವ ಊರು ಬರುತ್ತೆ?
ಇದು ಕೋಟೆ ಆಳ್ದಾರೆ.
ಕೋಟೆಹಾಳು. ಓಕೆ ಪಾ.
ಎಲ್ಲ ಎಮ್ಮೆ ನೋಡಕ್ಕೆ ಜನ.
ಎಷ್ಟನೇ ಸೂಲಿನ ಸೌಕರ? 3 ಎಕರೆ. ಹಲ್ಲು ತೋಡೈತಿ. ಹಾಲು ಹೆಂಗಿರ್ಬೋದು ಭರವಸೆ?
4 ಲೀಟರ್ ಬರ್ತೈತ್ರಿ.
ಓಕೆ, ಈಗ ರೇಟ್ ಏನು ಕಟ್ಟಿದಿ?
90,000 ಹೇಳಿದ್ರಿ.
ಶಬಾಷ್. Last final? ಹಾಂ ಹಾಂ, ನಂಬರ್ ಹೇಳ್ಬಿಡಿ ಹೆಂಗೆ. 98 ಎಷ್ಟು?
44.
44. ಓಕೆ.
95.
95.
85.
85.
99 ರೀ.
99. ಭಾರಿ ನಂಬರ್ ಹೇಳ್ಬಿಟ್ರು. ಏ ಸೂಪರ್. ಯಾವ ಊರು ಬರುತ್ತೆ ಸೌಕರ್ಯ? ದೇವಿ ಹೊಸೂರು, ಹಾವೇರಿ ದೇವಿ ಹೊಸೂರು. ಸರ್ ಯಾರು ನಿಮ್ದ ಎಮ್ಮೆ ಕಟ್ಟಿದಾರೆ? ತಗೊಂಡಲ್ಲ, ಕಟ್ಟಿದ್ರೆ ಸೋಲ್ಡ್ ಔಟ್ ಆಗಿರ್ಬೇಕು. ಜವಾರಿ ಜವಾರಿ. ಎಷ್ಟನೇ ಸೂಲಿಂದ ಇದು? ಹಾಂ, ಎಷ್ಟನೇ ಸೂಲಿಂದು?
ಎರಡನೇ ಸಲ.
ಎರಡನೇ ಸೂಲ. ಬಾಬಾ ಹಲ್ಲು ಹಲ್ಲು. ಹಾಂ, ಓಕೆ ಓಕೆ, ಕಡೆ ಹಲ್ಲು. ರೇಟ್ ಏನು ಕಟ್ಟಿದ್ಯಾ?
65 ಹೇಳ್ತೀವಿ.
ಫೈನಲ್?
ಲಾಸ್ಟ್ 60 ಆದ್ರೆ ಕೊಡೋದು.
ಹೌದಾ? ನಂಬರ್ ನಿಮ್ದ ಸೌಕರ್ಯದ? Phone number?
Phone number ಹೇಳ್ತೀವಿ.
ಹಾಂ ಹೇಳಿ.
99.
99 70 72.
72. 49. 72.
ಹಾಂ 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 ಹಾಂ.
49. 71. 93.
Okay okay. ಯಜಮಾನ್ರ ಕೈ ಎತ್ತಿದ್ರಲ್ಲ ಅವರು. ಯಜಮಾನ್ರ ಎಮ್ಮೆ ಭಾರಿ ಜೋರೈತೆ. ಅರೆ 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 ಅರೆ. ಯಾವ ಜಾತಿ ಯಜಮಾನ್ರ ಇದು?
ಇದು ಸೇಲಂ.
ಸೇಲಮು. ನೀವು ಸ್ವಲ್ಪ ಈ ಕಡೆ ಸರಿ ರೀ. ಹಾಂ, ಎಷ್ಟನೇ ಸೂಲಿಂದು ಹಲ್ಲಿಂದು?
ಕಲ್ಲು ಕಲ್ಲು ಇದು 4 ಸುಲಿದ್ದು.
ಹ್ಞೂ ಹ್ಞೂ. ಬಾಬಾ ತಲೆ ನೋಡ್ರಿ, ಅದು ಭಾರಿ ಜೋರೈತಿ. 4 ಸೂಲಿಂದೇನು? ಹಲ್ಲು ಏನು ಮಾಡಿರ್ಬೋದು?
ಹಲ್ಲು ಮಾಡೈತಿ.
ಹಲ್ಲು ಮಾಡೈತಿ. ಹಾಲು ಎಷ್ಟು ಕೊಟ್ಟಿರ್ಬೋದು?
5 ಲೀಟ್ರ್.
ಹ್ಞೂ. ರೇಟ್ ಏನು ಹೇಳ್ತೀರಿಲ್ಲ?
80 ಲೀಟ್ರ್.
80. ಕಡೆ ವ್ಯಾಪಾರ
70 ಬಂದು ಕೊಡೋದು.
ಕೊಡೋದು. ಫೋನ್ ನಂಬರ್ ಸಿಗುತ್ತೆ ಏನ್ರಿ ಯಜಮಾನ್ರೆ? ಎಮ್ಮೆ ಬೇಕಂದ್ರೆ ನಾವು ಫೋನ್ ಮಾಡ್ತೀವಿ, ಹೇಳ್ರಿ.
ಹಾಂ, 9.
9 66 3 00 43 12.
ಹಾಂ, 66 3 00 43 12.
ಶಬಾಷ್. ರಾಣೆಬೆನ್ನೂರು ಹಾವೇರಿ
ಬೆಳಗಾಲ್ ಬಿಟ್ಟು.
ಬೆಳಗಾವಿನವರು. Okay okay.
ಬೆಳಗಾಲ್ ಬಿಟ್ಟು, ಬೆಳಗಾಲ್ ಬಿಟ್ಟು.
ಹಾಂ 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 ಹಾಂ. ಯಜಮಾನ್ರು ಭಾರಿ ಜೋರ ಹೇಳಿದ್ರು.
ಹಾಂ, ಯಾವ ಬರ್ತದೆ ಜಾತಿ ಎಮ್ಮೆ ಇದು? ಸೊಲ್ಟಿ ಅಲ್ಲ?
ಹಾಂ, ಚೊಲ್ಟಿ.
ಸೊಲ್ಟಿ. ಹ್ಞೂ. ಎಷ್ಟೇ ಸೂಲಿಂದು ಹಲ್ಲಿಂದು?
ಎರಡನೇ ಸೂಲಿಂದು ಕಡಿಯಲ್ ಮಾಡ್ತಾ ಐತಿ.
ಹಲ್ಲು ಕಡೆ ಹಲ್ಲು ಮಾಡ್ತೈತಿ. ಈ ಹಾಲಿಂದ ಹೆಂಗಿದೆ ಭರವಸೆ?
ಹಾಲಿಂದು ಭರವಸೆನೇ ಐತೆ. 5 ಲೀಟ್ರ್, 4.5 5.
ಹ್ಞೂ. ರೇಟ್ ಏನು ಕಟ್ಟಿದ್ದೀರಾ?
ರೇಟ್ 90,000 ಹೇಳ್ತೀನಿ, 80 ಬಂದ್ರೆ ಕೊಡ್ತೀನಿ.
ಕಡೆಯದಾಗ ವ್ಯಾಪಾರ. ಓಕೆ, ನಂಬರ್ ಸಿಗುತ್ತಾ? ಫೋನ್ ನಂಬರು ಹೇಳಿ.
99 45 41 02 95.
99 45 41 02 95. ಹಾಂ ಹಾಂ, ಯಾವ ಊರು ಬರುತ್ತೆ?
ಹೋತ್ನಳ್ಳಿ, ಅಕ್ಕಿ ಹಾಲೂರು ಪಕ್ಕ ಹೋತ್ನಳ್ಳಿ.
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹೌದು. ನೋಡ್ರಿ ನೋಡ್ರಿ, ಪರಿಶೀಲಿಸ್ಕೊಳ್ರಿ, ವೈರಿ ಒಳ್ಳೇದಾಗಲಿ. ಬರೋಣ. ಎಮ್ಮೆ ಪೇಟೆ ಭಾರಿ ಜೋರು ಐತಲ್ರಿ. ಕೆಳಗಡೆ ಕೆಸರು ಸಗಣಿ ಮಿಕ್ಸ್, ಮಳೆ ಬಂದು ಆದ್ರೂ ಕೂಡ ಪೇಟೆ ಭಾರಿ ಜೋರಾಗಿ ನಡೀತಾ ಇದೆ. ರೇಟು ಏರಿಳಿತ ಇದ್ದೇ ಇರುತ್ತೆ ಕೈಯಿಂದ ಕೈಗೆ. ಅದು ಯಾವ್ದು ತಂದಿರಿ ಸರ್ ಎಮ್ಮೆ?
ಇದು ಬಿಳಳಿದ್ರಿ.
ಹಾಂ ಹಾಂ ಹಾಂ. ಎಷ್ಟನೇ ಸೂಲಿಂದ ಎಮ್ಮೆ ಇದು?
ಇದು ಯಾರು ಸುಲಿಂದ್ರಿ?
ಎರಡು ಸಲ ಮುಂದಕ್ಕೆ ತಗೊಳ್ರಿ, ಮುಂದಕ್ಕೆ ತಗೊಳ್ರಿ, ಅಲ್ಲಿ ಎಮ್ಮೆ ನಿಂತಾವ. ಜವಾರಿ ಕ್ರಾಸ್ ಅಲ್ಲ?
ಹಾಂ ಹಾಂ, ಕ್ರಾಸ್.
ಹ್ಞೂ, ಜವಾರಿ ಕ್ರಾಸ್ ಎಮ್ಮೆ. ಪಾಪ ನೋಡ್ತಿದ್ದಾರೆ ಎಮ್ಮೆ ಖರೀದಿಗೆ ತುಂಬ ಜನ. ಏ ಸೌಕರ್ಯ ಬಂದೆ. ರೇಟ್ ಕೇಳ್ತಿದ್ದಾರೆ, 40 ಹೇಳ್ತಿದ್ದಾರೆ.
40,000 ಆತಾವ್ರಿ.
ಹ್ಞೂ. ಎಷ್ಟನೇ ಸೂಲಿಂದ ಅಂದ್ರಲ್ಲ ಇದು?
ಯಾರು ಸುಲಿಂದ್ರಿ?
ಎರಡು ಹಲ್ಲು ಆರು ಹಲ್ಲು.
ಅಲ್ಲಿ ಆರಲ್ಲ ಐತ್ರಿ.
ಗಬ್ಬ ಐತಲ್ಲ ಈಗ?
ಹಾಂ, ಗೊಬ್ಬ ಐತಿ. ಇನ್ನು 15 ದಿವಸದಾಗ ಹೋಗಿ ಕಡ ಆಗ್ತದ್ರಿ.
ಹಾಂ, 15 ದಿವಸ. ಹ್ಞೂ ಹ್ಞೂ ಹ್ಞೂ. ಲಾಸ್ಟ್ ಫೈನಲ್ ರೇಟ್ ಏನಾಗ್ಬೋದು?
35 ಬಂದು ಕೊಡ್ತಾವ್ರಿ.
35 ಬಂದರೆ ಸಿಗುತ್ತೆ ನೋಡ್ರಪ್ಪ ಜವಾರಿ. ನಂಬರ್ ಸಿಗುತ್ತಾ ಹೇಳಿ, ನೋಡ್ಕೊಂಡು ಹೇಳ್ತೀರಾ?
ಹಾಂ, ನಂಬರ್ 90 36 86 95 12.
90 36 86 95 12. ಏನು ಹೆಸರಪ್ಪ?
ಶಿವಪ್ಪ.
ಶಿವಪ್ಪ, ಒಳ್ಳೇದಾಗಲಿ. ಸ್ನೇಹಿತರೆ ಇಲ್ಲಿ ನೋಡ್ರಿ, ಯಾವ್ದು ಬರುತ್ತೆ ಜಾತಿ ಇದು?
ಇದು ಜಾಫರಾಬಾದ್ ಬರುತ್ತೆ ರೀ.
ಜಾಫರ್ಬಾದಿಯಲ್ಲಿ ಕ್ರಾಸ್ ಇರುತ್ತಲ್ಲ ಸ್ವಲ್ಪ. ಹಾಂ,
ಇನ್ನು ನಾಲ್ಕಲ್ ಸರ್.
ನಾಲ್ಕಲ್ಲ?
ಹೌದು, ನಾಲ್ಕಲ್.
ಹ್ಞೂ ಹ್ಞೂ ಹ್ಞೂ.
ಫಸ್ಟೇ ಸೋಲು. ಹಾಂ, ನಾಲ್ಕಲ್.
ನಾಲ್ಕಲ್ಲು, ಫಸ್ಟ್ ಲ್ಯಾಕ್ಟೇಷನ್ ಬ್ರೀಡು.
ಇಲ್ಲಿ
ಅಲ್ಲೂ ಇನ್ನೂ ಎರಡು ಇದ್ದಾವೆ. ವಾ, ಅದು ಯಾವ ಬರುತ್ತೆ ಜಾತಿ ಅದು? ಕೋಡ್ ಅಷ್ಟುದ್ದ ಇದ್ದಾವೆ.
ಇದು ಗೌಳಿ ಗೌಳಿ.
ಗೌಳಿ ಇದು, ಜವಾರಿ.
ಇದು ಜವಾರಿ. ಹಾಂ,
ತಡಿ, ಇದನ್ನು ನೋಡ್ಕೊಂತ ಬರ್ತೀನಿ. ಹ್ಞೂ ಹ್ಞೂ.
ಇನ್ನೂ ಒಂದು ತಿಂಗಳ ಟೈಮ್ ಐತ್ರಿ ಇದು.
ಇನ್ನೊಂದು ತಿಂಗಳಾಯ್ತಾ?
ಈಗ ನಿಮ್ಮ ಹತ್ರ ಇರೋ ಮೂರು ಕೂಡ ಗಬ್ಬನೇ?
ಹಾಂ, ಮೂರು ಗಬ್ಬನೇ. ಇದು ಒಂದು ತಿಂಗಳ ಟೈಮು, ಅದು 15 ದಿವಸ, ಅದು 10 ದಿವಸ.
ಹಾಂ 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 ಹಾಂ. ಅಂದರೆ ನೀವು ಹಿಡ್ಕೊಂಬರೋ ಬ್ರೀಡೆಲ್ಲ ಹಂಗಿರ್ತವೆ ಬಿಡ್ರಿ, ಚೆನ್ನಾಗಿರ್ತವೆ. ಸರ್ ರೇಟ್ ಏನು ಕಟ್ಟಿದ್ರಿ ಇದು?
ಇದು 80 ಹೇಳ್ತೇವೆ, ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೇವೆ.
ಕೊಡ್ತೀರಿ? ಓಕೆ.
ಹಾಂ, ಹೋರ ಒಂದು 70,000 ಬಂದ್ರೆ ಬಿಡ್ತೇವೆ.
ಓ ನೈಸ್. ನಂಬರ್ ಹೇಳಿ ಸರ್, ನಂಬರ್ ಹೇಳಿ sir.
84 96 86 99 26.
84968699. ನಿಮ್ಮ ಡೈರಿ ಫಾರಮ್ ಇದೆಯಲ್ಲ ಸರ್?
ಹೌದು ಸರ್, ಹೌದು.
ಯಾವ್ದು ಹೇಳಿ?
Kantesh dairy farm ಅಂತೇಳಿ.
Kantesh dairy farm.
ಹೌದು ಸರ್.
Okay.
ಯಾವ ಇದ್ರೆ ನಿಮ್ಮಲ್ಲಿ ಎಮ್ಮೆ ಕೋಣ ಏನಿದ್ರು ತಗೊಂತೀವಿ, ಕೊಡ್ತೇವೆ.
Ranebennur ಹಾವೇರಿನಾ?
ಬ್ಯಾಡಿಗೆ ಬ್ಯಾಡಿಗೆ.
ಬ್ಯಾಡಗಿ ಬ್ಯಾಡಗಿ.
ಹೌದು ಸರ್, ಯಾವ ಇದ್ರು ತಗೊಂತೀವಿ.
ಹಾಂ,
ಇನ್ನು ನಮ್ಮ ಆತ್ಮೀಯರು ಬಂದರೆ ಇನ್ನೊಂದು 5,000 ಕಮ್ಮಿ ಕೊಡ್ತೀನಿ, ತಲೆ ಕೆಡಿಸೋಂಗಿಲ್ಲ.
ಶಬ್ಬಾಷ್.
ಎಲ್ಲ ಮತ್ತೆ ಗ್ಯಾರಂಟಿ.
ರೈತರಿಗೆ ಅನುಕೂಲ ಮಾಡಿಕೊಟ್ರೆ ಆಯಿತು.
ಹೌದು ಹೌದು ಹೌದು, ಎಲ್ಲ ಹಾಲಿಂದ ಗೀಲಿಂದ ಎಲ್ಲ ಗ್ಯಾರಂಟಿ ಕೊಡ್ತೀವಿ.
Thank you sir.
ಹಂಗೆಲ್ಲ ಮೋಸದ ವ್ಯಾಪಾರ ಇಲ್ಲ.
ಹಾಂ,
ಬರಲಿ ಅವ್ರು ನೋಡಲಿ, ಅವ್ರಿಗೆ ಮನ್ಸಿಗೆ ಬಂದು ಹಿಡ್ಕೊಳ್ಳಿ, ಬೇಡ ಅವ್ರು ವಾಪಸ್ ತಂದ್ಕೊಳ್ಳಿ.
okay. Thank you brother, thank you so much.
Sir, ನಿಮ್ಮ ಅವ್ರ ನಂಬರ್ ತಗೋರಿ ಸರ್.
ಸ್ನೇಹಿತರೆ, ಎಮ್ಮೆಗಳಂತೂ ಸೂಪರಾಗಿ ಬಂದಿದ್ದಾವೆ. ರೇಟ್ ನೋಡ್ತಾ ಇದ್ದೀರಲ್ಲ, 75 80 ಹಿಂಗೆ. ಏ ಎಮ್ಮೆ ಭಾರಿ ಜೋರಿಚ್. ಎಷ್ಟನೇ ಸೂಲಿಂದ ಅಂದ್ರಲ್ಲ ಇದು?
ಇದು ಎರಡನೇ ಸೂಲಿಂದ.
ಹಲ್ಲು ಆರಲ್ಲು.
ಹಲ್ಲು ಆರಲ್ಲು.
ಹಾಲಿಂದ ಹೆಂಗಿದೆ ಭರವಸೆ ಇವೆಲ್ಲ?
ಹಾಲೈತೆ.
ಒಂದು 5 ಲೀಟ್ರ್ ಸಿಗುತ್ತಾ ದಿನಕ್ಕೆ?
ಹಾಂ, ಸಿಗುತ್ತೆ. ತಿಂಡಿ ಗಿಂಡಿ ಕರೆಕ್ಟಾಗಿ ಕೊಟ್ಟರೆ 5 ಲೀಟ್ರ್ ಹಾಲು ಹ್ಞೂ.
ಸಿಗುತ್ತೆ. ರೇಟ್ ಏನು ಕಟ್ಟಿದ್ದೀರಾ?
ಅದು 1.30.
1.30. ಫೈನಲ್ ಬಂದರೆ
ಫೈನಲ್ ಬಂದರೆ ಒಂದು ಹೆಚ್ಚು ಕಡಿಮೆ 2,000 3,000 ಕಮ್ಮಿ ಮಾಡೋದು.
ಅಷ್ಟೇನಾ? ನಂಬರ್ ಸಿಗುತ್ತಾ, ಫೋನ್ ನಂಬರು? ಜನ ಇದು ಮಳೆ ಬಂದು ನಿಂತಿದೆ, ಫುಲ್ ಕೆಸರಾದರೂ ಕೂಡ ಜನ ಖರೀದಿ, ಎಮ್ಮೆ ಖರೀದಿಯಲ್ಲಿ ಜೋರಾಗಿದ್ದಾರೆ. ಏ ಫುಲ್ ಖುಷಿಯಾಗಿದ್ದೀರಲ್ಲ ಸರ್? ಏನು ಸರ್, ಎಷ್ಟನೇ ಸೂಲಿಂದು? ಸೂಲು ಎಷ್ಟನೇ ಇದು?
ನಾಲ್ಕನೇ ಸೂಲ್ ರೀ.
ನಾಲ್ಕನೇ ಸೂಲು. ಹಲ್ಲು ಏನು ಮಾಡೀತಿ?
ಅಲ್ಲೇ ಕಡೆಯಲ್ ರೀ.
ಕಡೆ ಹಲ್ಲು. ಹಾಲು ಎಷ್ಟು ಕೊಡ್ಬೋದು ಭರವಸೆ?
4 ಲೀಟ್ರ್ ರೀ.
4 ಲೀಟ್ರು ದಿನಕ್ಕೆ ಒಮ್ಮೆಗೆ?
ಒಮ್ಮೆ ರೀ, ಒಂದು ಒಮ್ಮೆ ಒಂದು ಹೊತ್ತಿಗೆ ರೀ.
ಒಂದು ಹೊತ್ತಿಗೆ. ರೇಟ್ ಏನು ಕಟ್ಟಿದ್ದೀರಿ?
45,000 ರೂಪಾಯಿ ಕೊಡ್ತಾರೆ ಫೈನಲ್.
ಫೈನಲ್ಲೇ ಹೇಳ್ಬಿಟ್ರಲ್ಲ, ಕಡಿಮೆ ಇಲ್ಲ ಅದಕ್ಕಿಂತ. ಹಾಂ ಹಾಂ. ಫೋನ್ ನಂಬರ್ ಸಿಗುತ್ತಾ? ಹೇಳಿ ಬಾಸ್. ಎಷ್ಟು?
97 41 41 62 69 68
97 41 62 69 68. ಯಾವ ಊರು ಬರುತ್ತೆ ಸೌಕರ್ರೆ?
ಅವನೂರು.
ಓಕೆ.
ಸ್ನೇಹಿತರೆ, ಯಾವ ಜಾತಿ ಬರುತ್ತೆ ಇದು ಸೊಕರ್? ಇದು ಯಾವ ಜಾತಿ ಎಮ್ಮೆ ಇದು?
ಪಲ್ಟಿ.
ಸೊಲ್ಟಿ ಎಮ್ಮೆ. ಕರು ಐತಲ್ಲ, ಗಂಡ ಹೆಣ್ಗರನಾ?
ಸರ್ ಏನಿದಾರೆ? ಗಂಡು.
ಹಾಂ ಹಾಂ, ಗಂಡ್ಗರ ಕೋಣ. ಸೊಕರೆ ಎಷ್ಟನೇ ಸೂಲಿಂದ ಇದು?
ಮೂರನೇ ಸೂಲು.
ಮೂರನೇ ಸೂಲು. ಹಲ್ಲು?
ಅದೆಲ್ಲ ಐತೆ, ಕನ್ನಡ ಐತೆ.
ಹಾಂ, ಓಕೆ, ಕಡೆ ಅಲ್ಲ. ರೇಟ್ ಹೆಂಗೆ, ಏನು ಹೇಳ್ತಾ ಇದ್ರಿ? ಏನು 75.
75 ಹೇಳಿದ್ವಿ.
ಕನೆ ಓಕೆ. ಕಡೆ ವ್ಯಾಪಾರ ಬಂದರೆ, ಕಡೆ ವ್ಯಾಪಾರ ಕೊನೆಯದಾಗಿ
ಹಾಂ,
ಹೇಳ್ರಿ.
ಒಂದು 55-60 ಸಿಗುತ್ತಾ? ಕೇಳಿ ಎಷ್ಟಕ್ಕೆ ಕೊಡ್ತೀರಿ ಲಾಸ್ಟ್?
ಲಾಸ್ಟ್ ಫೈನಲ್
ಫೈನಲ್ 73 ಕೊಡು.
73 ಕೊಡ್ತೀನಿ. ಓಕೆ
ಆಯ್ತು ಅವ್ರದ್ದು.
Okay okay. ಏ ರೆಡ್ಡಿಯವ್ರು ನಮಸ್ಕಾರ. ಆನಿ ಇದು ಶಬಾಷ್. ಧೂಳು. ಯಾವ ಜಾತಿ ಬರುತ್ತೆ ಇದು?
ಮೋಳಿ ಮೋಳಿ
ಮೊಳೆನಾ ಇದು? ಹ್ಞೂ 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 ಮುರ್ರಾ ಕ್ರಾಸ್ ಬರುತ್ತಲ್ಲ ಸರ್? ಹಾಂ, ಮುರ್ರಾ ಕ್ರಾಸ್. ಏನು ಹೆವಿ ಐತಿ ಲೋಡ್ ಇದು. ಎಷ್ಟನೇ ಸೂಲಿನ ಸರ್ ಇದು?
ಎಳ್ಳದೀಗ ಆರಲ್ಲಾಗ.
ಆರಲ್ಲಾಗಿತ್ತಾ? ಹಾಲಿನ ಹೆಂಗಿದೆ ಸರ್? ಭರವಸೆ 7 ಲೀಟ್ರು. ವಿಡಿಯೋದಲ್ಲಿ ಹಿಂಗೆ ಕಾಣ್ತಿದೆ ಅಷ್ಟೇ, ತುಂಬ ದೊಡ್ಡದಾಗಿದೆ, ಹೆವಿ ಇದೆ ಬ್ರೀಡು. ರೇಟ್ ಹೆಂಗಾಗ್ಬೋದು ಸರ್? 1.10 final rate sir.
Final 90 ಅಂದ್ರೆ ಕೊಡೋದು.
90 ಬಂದರೆ ಕೊಡ್ತೀರಿ ಸರ್. ಈ ಥರ ಬ್ರೀಡು ಮನೆ ಹತ್ರ ಸಿಗುತ್ತಾ ಇನ್ನು ಬೇಕು ಅಂದರೆ?
ಹಾಂ, ಸಿಗುತ್ತೆ.
ಸರ್ ನಂಬರ್ ಕೊಡ್ರಿ, ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡೋಣ.
ಹೇಳ ರೆಡ್ಡಿ ನಂಬರ್.
ರೆಡ್ಡಿಯರ್ ನಂಬರ್ ಕೊಡಲ್ಲ ಅವರು.
ಏ ಹೇಳ.
ಹಾಂ ಹೇಳೋಣ.
99 64 56 48 91.
99 64 56 48 91. ಅಣ್ಣ ತಮ್ಮಗಳು ಯಾರು ಕೊಟ್ಟರು ನಡೀತತೆ, ನೀನು ಕೊಡಲ್ಲ ಇವರು. ಏ ರೆಡ್ಡಿ ಅಣ್ಣ, ಹರಿಯಾಣಕ್ಕೆ ಕರ್ಕೊಂಡೋಗಿ ಬೇಕಾದ್ರೆ ನಿಮ್ಗೆ ಎಮ್ಮೆ ಕೊಡಿಸ್ತಾರೆ, ನಂಬರ್ ಕೊಡಲ್ಲ. ಎಂಥ ಬ್ರೀಡ್ ಬೇಕೋ ಅಂಥ ಬ್ರೀಡ್ ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವ್ದು ಬರ್ತಿದ್ದು?
ವಾರ ಬರ್ತೀನಿ.
ಮೋಳಿ ಕ್ರಾಸ್.
ಹಿಂಗ.
ಸ್ನೇಹಿತರೆ, ಮೋಳಿ ಕ್ರಾಸ್ ಅಂತ ಹೇಳ್ತಿದ್ದಾರೆ. ಎಷ್ಟನೇ ಸೂಲಿಂದಪ್ಪ?
ಕರ ಹಾಕಿರಿ 3 ಅಲ್ಲಿ ಕಡೆಯಲ್ಲ.
ಹಲ್ಲು ಕಡೆ ಹಲ್ಲು.
ರೇಟ್ ಹೆಂಗೆ ಕಟ್ಟಿದ್ದೀರಿ?
ರೇಟ್ ಒಂದು 55 ಹೇಳ್ತಾನೆ, ಹೆಚ್ಚು ಕಮ್ಮಿ ಕೊಡೋಣ ಅಂತ.
ಹಾಂ,
ಅವರು ಉಣ್ಣಾರು ಪಣ್ಣಾರು ಸಿಗ್ತಾರೆ.
ಸಿಕ್ಕಾರ ಅಂತ. ಓಕೆ, 50 45ರ ಮೇಲೆ ಹೆಚ್ಚು ಕಡಿಮೆ ಆಕತ್ತೆ.
ಒಂದು 45 ಬಂದು ಬಿಡೋಣ. ಹಾಂ, 9686280692.
ಓಕೆ, ನಂಬರ್ ಕೊಡ್ರಿ. 9686280692. Thank you.
Harihara Taluk, Davanagere ಜಿಲ್ಲೆ, ಜಿ ಬೇವಿನಹಳ್ಳಿ, ಸಂಪತ್ KG.
ಓಕೆಪ್ಪ, ಗುಡ್ಡದ ಬೇವನಹಳ್ಳಿ.
ಹ್ಞೂ.
ಹ್ಞೂ, ಸಂಪತ್ತು. ಹ್ಞೂ, ಬರ್ರಿ ಸರ. ಕುಸ್ತಿ ಬಸಪ್ಪರ ಅಂದ್ರೆ ಫೇಮಸ್ ಏನು ನೀವು ಬೆಳಗಾಂನಾಗ?
ಹಾಂ ರೀ, ಬೆಳಗಾಂ ರೀ.
ಹಾಂ ಹಾಂ, ಇಲ್ಲಿ ನೋಡ್ರಿ, ಕುಸ್ತಿ ಬಸಪ್ಪನವ್ರ ಹತ್ರ ಎಮ್ಮೆ ಎಷ್ಟಿದಾವು?
ಈ ಒಂದು ಎರಡು ಅದಾರಲ್ಲ.
ಎರಡು ಇದಾವೆ ಎಮ್ಮೆ. ಇದು ಯಾವ ಜಾತಿ ಬರುತ್ತಿದ್ದಾವೆ?
ಇದು ಜಾತಿ ಯಾವ್ದು ಬರ್ತೈತಿ ರೀ ಸರ?
ಜವಾರಿ ಕ್ರಾಸ?
ಜವಾರಿ ಕರ.
ಕರು ಹಾಕೈತ್ರ?
ಹ್ಞೂ ರೀ, ಕರ ಹಾಕೈತ್ರಿ ಅದು.
ಯಾವುದು ಕರು ಬಿದ್ದಿರೋದು?
ಇದಕ್ಕೆ ರೀ ಹೆಣ್ಗರ್ ರೀ, ಕೋನ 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 ರೀ,
ಕೋಣನ? ಕೋಣ. ಎಮ್ಮೆಗೆ ಆದಷ್ಟು ಕೋಣನೇ ಬಿದ್ದಿದ್ದಾವಣ ಇವತ್ತಿನ ದಿನದಲ್ಲಿ.
ಕೋನ ಭಾಳ ಇದಾವೆ ರೀ ಸರ.
ಹಾಂ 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 ಹಾಂ, ಕೋಣನೇ ಭಾರಿ ಹಾಕ್ಬಿಟ್ಟವೆ ಎಮ್ಮೆ.
ಅಷ್ಟಿಗೆ ಹೇಳ
ಹಂಗಾಗಿ ರೇಟ್ ಆಗ್ಬಿಡ್ತವೆ.
ನಾಲ್ಕಲ್ಲಿ ಐತಿ ರೀ.
ನಾಲ್ಕಲ್ಲ? ಹಾಂ ಹಾಂ, ರೇಟ್ ಏನಾಗಿತ್ತು ರೀ?
ಏನ ಅದಕ್ಕೆ
ರೇಟ್ ಏನಾಗಿತ್ತು ಹೇಳ್ರಿಪ್ಪ.
ರೇಟ್ ರೀ ಇದು ಎರಡು ಕಡಿಮೆ 50 ಆಗೈತಿ.
ಹಾಂ, ಎರಡು ಕೈ 50. ಓಕೆ ಓಕೆ, ಅಷ್ಟೇ ಅಷ್ಟೇ. ಎಷ್ಟಕ್ಕಾಯ್ತು? 50,000. ಎಮ್ಮಿ ಯಾವ ಜಾತಿ ಬರುತ್ತೆ? ಹಾಂ, ಮೊಳಿ ಕ್ರಾಸ್. ತಡೆ, ಎಷ್ಟನೇ ಸೂಲು? ಮೂರನೇ ಸೂಲು. ನೋಡ್ರಿ, ನಮ್ಮ ಯಜಮಾನ್ರು ಏನು ಕರೆಕ್ಟಾಗಿ ಹೇಳಿದ್ರ, ಮೂರನೇ ಸೂಲು ಅಂತ್ರಿ. ಹ್ಞೂ ಹ್ಞೂ, ರೇಟ್ ಏನಾಗ್ಬೋದು? 55,000 ಆಗ್ಬೋದು. ನಂಬರ್ ಸಿಗುತ್ತಾ? ಓಕೆ, ಫೋನ್ ನಂಬರ್ ಸಿಗಲ್ಲ.
ಇರೋಂತವ್ರಿಗ ಓ ಭಯ ಇಸ್ಕೊಂಡೆ.
ಹಾಂ, ಹೀರೋ ಫೋನ್ ನಂಬರ್ ಕೊಡೋಂಗಿಲ್ಲ. ಸ್ನೇಹಿತರೆ, ಇದು ಎಮ್ಮೆನೂ ಕೂಡ ಸೋಲ್ಡ್ ಔಟ್ ಆಗಿದೆ. ಎಷ್ಟಕ್ಕಾಯ್ತು ರೀ ಇದು? ಎಷ್ಟಕ್ಕೆ ಹೋಯ್ತು?
44 ತೊಗೊಂಡ.
ಓಕೆ, 44ಕ್ಕೆ ಸೋಲ್ಡ್ ಔಟು. ಜವಾರಿ ಕ್ರಾಸ್ ಬರುತ್ತಿದುವ. ಹ್ಞೂ ಹ್ಞೂ, 1 ಲಕ್ಷ ಜೋಡಿ.
1 ಲಕ್ಷ ಜೋಡಿ.
ಎಷ್ಟನೇ ಸೂಲು ನಾವು ಸರ ಇವು?
ಇದು ಎರಡನೇ ಸುಳ, ಇದು ಚೊಂಚಲ.
ಚೊಚ್ಚಲ.
ಹಾಂ ಹಾಂ, 1 ಲಕ್ಷ ತೊಗೊಂಡ.
1 ಲಕ್ಷಕ್ಕೆ ತಗೊಂಡ್ರೆ ಬೆಳಗಾಮ್ಗೆ ಹೋಗತ್ತಿ. Sold out to Belgaum. ಸಾವ್ಕಾರ ಬೆಳಗಾಮ್ನವ್ರು ಎಲ್ಲಿ ಬರುತ್ತೆ ಬೆಳಗಾಮ? ಹಾಂ ಹಾಂ, ಎಲ್ಲವೂ ಕೂಡ ಸೋಲ್ಡ್ ಔಟ್ ಆಗೋ ಬ್ರೀಡ್ಗಳಿವೆಲ್ಲ.
52.
50 ಪ್ಲಸ್ಸಲ್ಲಿ ಇರುವಂಥ ಬ್ರೀಡು.
ಬೇಸರ ಅಂದರೆ ದೂರವಾಣಿ ಸಂಖ್ಯೆ ಕೊಡೋದಿಲ್ಲ, ಫೋನ್ ಕೊಡೋ ನಂಬರ್ ಕೊಡೋದಿಲ್ಲ. ಇವೆಲ್ಲ ಕೂಡ ಅವರವೇ ಕೊಂಡ್ಕೊಂಡಿದ್ದಾರೆ ಎಮ್ಮೆ. ಎಲ್ಲ ಡೈರಿ ಫಾರಮ್ಗೆ ಹೋಕ್ಕವ ಇವು. ಎಲ್ಲ ಬ್ರೀಡು ಡೈರಿ ಫಾರಮ್ಗೆ ಬೆಳಗ್ಗೆನೇ ಅರ್ಲಿ ಬಂದು ತೊಗೊಂಡಿರ್ತಕ್ಕಂಥ ಬ್ರೀಡು ಇವೆಲ್ಲ ನೋಡ್ತಾ ಇದ್ದೀರಿ ನೀವು. ಹಗ್ಗ ಬಿಚ್ಕೊಂಡೈತೆ ಅನ್ಸುತ್ತೆ ಅದು. ಇಲ್ಲ ಇಲ್ಲ, ಬಿಚ್ಕೊಂಡಿಲ್ಲ ಸ್ನೇಹಿತರೆ. ಸೋಲ್ಡ್ ಔಟ್.
ಇದು 35,000.
ಶವಾಶ್, ಕೇವಲ 35,000ಕ್ಕೆ. ಯಾವ್ದು ಕೋಣನ?
ಇದು ಕ್ವಾಣಗಾರ ಹಾಕಿರೋದಕ್ಕೆ 35,000.
ಕೋಣ ಹಾಕಿರೋದು 35,000. ಎಷ್ಟೇ ಸೂಲಿಂದ ಅಲ್ಲಿಂದ ಸರ್ ಇದು?
ಇದು ಆರಲ್ಲು.
ಆರಲ್ಲ? ಹಾಂ ಹಾಂ,
35,000 ಸೋಲ್ಡ್ ಔಟ್.
35,000ಕ್ಕೆ ಆರಲ್ಲು, ಜವಾರಿ ಕ್ರಾಸ್ ಅಲ್ವಾ?
ಮಾಲೀಕರು ಇವ್ರೆ.
ಈಗ ಸದ್ಯಕ್ಕೆ ಅವರೇ ಮಾಲೀಕರು. ಮತ್ತೀಗ ಕೊಟ್ಟಾರ ಅವರು ಮಾಲೀಕರು.
ಈಗ ಕೊಟ್ಟಾರ ಅವ್ರೆ.
ನೀವು ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ.
ಇವ್ರು ನೋಡ್ರಿ, ಇವು ಅವರೇ ತಗೊಂಡಿದ್ದಾರೆ ಎಲ್ಲ. ಇವರು ಹತ್ತಮ್ಮಿ ತಗೊಂಡ್ರೆ ಓನರ್ ಇವ್ರೆ.
ಎಲ್ಲ ಯಾವ ಕಡೆ ಹೋಕ್ಕವಿ? ಬೆಳಗಾಮ?
ಅವರೆಲ್ಲ ಬೆಳಗಾಂ ಸೇರ್ತಾರೆ.
ಬೆಳಗಾಂ.
ಸಾವಿರ.
40 40 38.
ಇದು 25,000.